Switch on and switch off ಅಂತ ಹೇಳ್ತಾರೆ. ಅಂದರೆ ಈವನ್ ಇನ್ ಸ್ಕೂಲ್, ಅಂದರೆ ಆ್ಯಕ್ಟಿಂಗ್ ಸ್ಕೂಲ್ಸ್ ನಿಮ್ಗೆ ಅದನ್ನು ಹೇಳ್ಕೊಡ್ತಾರೆ, ಸ್ವಿಚ್ ಆನ್ ಸ್ವಿಚ್ ಆಫ್.
ಹ್ಮ್.
ಅಂದರೆ ತುಂಬ ಜನ they live the character even after after the cut.
Hmm.
And ಆ ಸೀನ್ಗೆ ಹೋಗಬೇಕು ಅಂತ ಹೇಳಿದ್ರು ಹೊತ್ತು ಟೈಮ್ ಅದು ಬೇಕು.
ಒಂದ್ ಸ್ವಲ್ಪ ಹೊತ್ತು ಪ್ರಿಪೇರ್ ಆಗಿ. ಹ್ಮ್.
ಡಿಪೆಂಡಿಂಗ್ ಆನ್ ಆ ಪಾತ್ರದ ಗಾತ್ರ ಏನು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್.
So a very easy character, very jovial. If the character is very close to how I am ಅಲ್ಲ, ನಾನು ಹೆಂಗಿದ್ದೀನಿ ಅದಕ್ಕೆ ತುಂಬ ಹತ್ತಿರವಾಗಿರುವಂಥ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ ಅದಕ್ಕೆ ನಾನು ತುಂಬ ತಯಾರಿಗಳು ಮಾಡುವ ಮಾಡ್ಕೊಳ್ಳುವಂಥ ಅವಕಾಶ ಅಂದರೆ ಅವಶ್ಯಕತೆ ಇರಲ್ಲ.
hmm.
Like Just Married was one of such characters which was very close to like ಮಜ ಮಜವಾಗಿ ಗಮ್ಮತ್ ಗಮ್ಮತ್ ಮಜ ಮಾಡಿಕೊಂಡು ಇರುವಂಥ ಒಂದು ಪಾತ್ರ ಆಗಿರೋದ್ರಿಂದ It didn't take.
hmm, hmm. <laughs> ಯಾಹ್! ಹ್ಮ್.
ಅದಕ್ಕೋಸ್ಕರ ಆ್ಯಕ್ಷನ್ ಅಂತ ಹೇಳಿದಾಗ I used to, but when it comes to Kantara,
hmm. ಹಾ, ಅದೇ, ಅದೇ.
ಕಾಂತಾರದಲ್ಲಿ ನೀವು ನೋಡಿ ಹಿಂಗೆ ಉಂಗುರನ ಹಿಂಗೆ ಮಾಡ್ಕೊಳ್ತಾ ಇರ್ತಾನೆ, ಒಂದೇ ಒಂದು ಗ ಒಂದು ಗಾಂಚಾಲಿಯಲ್ಲಿ ಇರ್ತಾನೆ.
ಹ್ಮ್. ಹ್ಮ್.
ಸೊ ಹಂಗಂತ ನಾನು ಕಟ್ಟಾದ್ಮೇಲೆ ಹಂಗೆ ಇರ್ ಇರ್ತೀನಿ ಅಂತ ಅಲ್ಲ, ಬಟ್ ನಾನು ಪಕ್ಕದಲ್ಲಿ ಆರಾಮಾಗಿ ಮಾತಾಡ್ಕೊಂಡೇ ಇದ್ದೆ. But then subconsciously that was there. But Just ಮ್ಯಾರಿಡಲ್ಲಿ ಅದಿರಲಿಲ್ಲ.
ಯಾಹ್!
That didn't have to be there for me as an actor.
hmm, hmm. hmm, hmm, hmm. hmm, hmm.
But ನಿಮಗೆ ವಿಜಯಾನಂದ ನೋಡಿದಾಗಲೂ ಕೂಡ, Vijayananda also was something like where ಆ ಭಾಷೆ ಬಗ್ಗೆ ನಾನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಾಗಿತ್ತು.
ಹ್ಮ್. ಹಾ.
ಸೊ ನಾನು ಆ ಲೈನ್ಸನ್ನು I I I was suppose to even ಇದು ನಮ್ಮ ಬ್ಯಾಚುಲರ್ ಪಾರ್ಟಿ ಕ್ಯಾರೆಕ್ಟರ್ ಹೇಳಿದ್ರಲ್ಲ, ಅಲ್ಲೂ ಕೂಡ ಒಂದು ಸ್ವಲ್ಪ sophisticated character says that this I I Ashoka Hotel, the one of the super star hotels of Bangalore.
ಹ್ಮ್. hmm. Hmm.
So it is not me.
Yeah!
And ಒಂದು ಮೊಟ್ಟೆ ಕತೆ ಆ್ಯಂಡ್ ಸರ್ಕಾರಿ ನಂಗೆ ಅಂದರೆ ತುಂಬ ಚಿಕ್ಕ ಪಾತ್ರ ಆಗಿದ್ದರಿಂದ ತುಂಬ ಅಂತ ಇದಿರಲಿಲ್ಲ. But this is how I differentiate between characters.
hmm. ಯಾಹ್!
So ನನ್ನ ವೈಯಕ್ತಿಕ ಬದುಕಿಗೆ ತುಂಬ ದೂರ ಆಗಿರುವಂಥ ಕ್ಯಾರೆಕ್ಟರ್ ಆದಾಗ ನನ್ನ ಇನ್ವಾಲ್ವ್ಮೆಂಟ್ ಸ್ವಲ್ಪ even after the cut it will be there, but it's not that you will never see that.
ಬೇರೆ ಥರ. Yes. Hmm. Yeah!
ನೀವು ಬಂದು ಮಾತಾಡಿದಾಗ ನಾನು ಹಿಂಗೆ ಮಾತಾಡ್ತಾ ಇರ್ತೀನಿ. ಸೊ ಜಸ್ಟ್ ಮ್ಯಾರಿಡ್ ಸೆಟಲ್ ನೀವು ಬಂದು ಏ ಕುತ್ಕೊಳ್ರಿ ಸೂಪರ್, ಏನು ಮತ್ತೆ ಹೆಂಗೆ ನಡೀತಾ ಇದೆ ಇಂಟರ್ವ್ಯೂಸ್ ಎಲ್ಲ ಮಾತಾಡ್ತೀನಿ.
<laughs> ಯಾಹ್!
But if you come to Kantara set, ಮತ್ತೆ ಹೇಗೆ ನಡೀತಾ ಇದೆ ಇಂಟರ್ವ್ಯೂಸ್ ಎಲ್ಲ,
ಯಾಹ್!
ಟಾಪಿಕ್ ಸೇಮೇ ಮಾತಾಡ್ತೀನಿ ನಾನು, but the way I talk would be different because ಇಲ್ಲಿ ಸ್ವಲ್ಪ ಜಾಸ್ತಿ ಕೆಲಸ ನಡೀತಾ ಇರುತ್ತೆ, ಕೆಲಸ ಇಲ್ಲಿ ಜಾಸ್ತಿ ಕೆಲಸ ನಡೀತಿರಲ್ಲ.
ಹೌದೌದು. ಹ್ಮ್. ಹ್ಮ್. ಯಾಹ್!
ಸೊ ಹಾಗೆ ಈ ಪಾತ್ರ ಅಂತ ಹೇಳಿದಾಗ ಈ ಪಾತ್ರಕ್ಕೆ ರೆಫರೆನ್ಸ್ ಏನಿದೆ ಅದನ್ನು ನೋಡೋಣ ಅಂತ ಇರುತ್ತೆ.
ಹ್ಮ್.
So I've never done that mistake.
Hmm.
I've never never ನಂಗೆ ಈ ಪಾತ್ರಕ್ಕೆ ಹತ್ತಿರ ಆಗಿರುವಂಥ ಈ ಸಿನಿಮಾದಲ್ಲಿ ಒಂದು ಪಾತ್ರ ಇದೆ, ಅದನ್ನು ನೋಡಿ ಇದನ್ನು I never done that mistake because ಅದನ್ನು ಅದನ್ನು ನೋಡಿದಾಗ ಅದೆರಡರದ್ದು ಮಿಕ್ಸ್ ಆಗಿ ನಾನು ಇಲ್ಲಿ ಮಾಡ್ತೀನಿ ಹೊರತು ನಂದು ಅಂತ ಮಾಡಲ್ಲ. I always want to do a character what I feel he would do if I was that character.
ಹೌದು. hmm. hmm, hmm, hmm. ಹೌದು.
Even Bigg Boss I Bigg Boss also ಯಾವ ಸೀಸನ್ನು ನಾನು ನೋಡ್ಕೊಂಡು ಹೋಗಿ, even after I was selected, ನೀನು ಹೋಗ್ತಿದ್ಯಾ ಬಿಗ್ ಬಾಸ್ಗೆ ಅಂತ ಹೇಳಿದ್ಮೇಲೂ ಕೂಡ ನಾನು ಯಾವ ಸೀಸನ್ ನೋಡೋಕೆ ಹೋಗಲಿಲ್ಲ.
hmm.
Because ನನಗೆ Bigg Boss was a platform.
ಹ್ಮ್.
ನಾನು ಪ್ರತಿ ದಿವಸ ನನ್ನನ್ನು ನಾನು ಪ್ರಮೋಟ್ ಮಾಡ್ಕೊಳ್ಳೋದಕ್ಕೆ ನನಗೊಂದು ಅವಕಾಶ.
ಹೌದು.
ಸೊ ನಾನು ಅಲ್ಲಿ ಯಾವುದನ್ನು ನೋಡ್ಕೊಂಡು ಹೋಗಿ ಅವರೇನೋ ಮಾಡ್ತಿದ್ರ, ಇವರಿಬ್ರು ಎರಡು ಫ್ರೆಂಡ್ ಆಗೋದು, ಅವರು ಅವ್ರನ್ನ ಮಾತಾಡ್ಸೋದು, ಇವ್ರು ಹಿಂಗೆ ಹಿಂಗೆ ಜೊತೆಗಿದ್ರೆ ನಾವು. ಸೊ ನಾನು ಯಾರ್ದೋ ಸ್ಟ್ರಾಟಜಿ ಲಿವ್ ಮಾಡ್ತಾ ಇದ್ದೀನಿ ಒಳಗಡೆ.
ಬಟ್ ಅದು ವರ್ಕ್ ಆಗದೇ ಇದ್ರೆ.
ಆಗದೇ ಇದ್ದರೆ, ಬಟ್ ನನಗೆ I know that ನನಗೆ ನಾನು ವರ್ಕ್ ಆಗ್ತಿದ್ದೀನಿ ಅಂತ ಗೊತ್ತಿದ್ದಾಗ ನಾನು ನಾನಾಗಿರಬೇಕು ಅನ್ನೋದು.
Yeah! Very true.
That's I believe in that and that's working.